ನೋಡಿ ಸ್ನೇಹಿತರೆ, ಒಂದು ಗಾಡಿಯಲ್ಲಿ ಪೇಷಂಟ್ ಈಗ ದೊಡ್ಡಬಳ್ಳಾಪುರದಿಂದ ಒಂದು ಗಾಡಿಯಲ್ಲಿ ಪೇಷಂಟ್ ಕರ್ಕೊಬಂದರು ಸ್ನೇಹಿತರೆ. ದೊಡ್ಡಬಳ್ಳಾಪುರ ಸ್ಟೇಷನವರು ಕಳಿಸ್ಕೊಟ್ರು ನೋಡಿ. ಬನ್ನಿ ಮಾತಾಡ್ಸೋಣ. ಪಾಪ ಯಾರು ಏನು ಎತ್ತಂಥ ವ್ಯಕ್ತಿ ಸ್ಟೇಷನ್ ಲೆಟ್ರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಮಾತಾಡ್ಸೋಣ ಬನ್ನಿ.
ತಲೆ ಮಾತ್ರ ಗೊತ್ತಾಗಲ್ಲ ನಿಮ್ಗೆ. ಇಲ್ಲಿ ಕೇಳ್ಕೊ.
ನಮಸ್ತೆ ಅಪ್ಪಿ. ನಮಸ್ತೆ ಅಪ್ಪಿ. ಏನಂದ್ರಪ್ಪಿ? ಕರಿ ಅಣ್ಣನ.
ಏ ಬರೋ.
ಯಜಮಾನ್ರೇ, ಏನು ಹೆಸರು? ನೋಡಿ ಸ್ನೇಹಿತರೆ, ಇನ್ಸೆಟ್ ಹಾಕೊಂಡು ನೋಡಿ ಯಾವ ರೀತಿ ಪಾಪ ಯಾರು ಏನೇ ಅಂತ ಗೊತ್ತಿಲ್ಲ. ನೋಡಿ ಪಾಪ, ಗೊತ್ತಿದ್ರೆ ಮಖವನ್ನು ನೋಡ್ಕೊಳ್ಳಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಕರ್ನಾಟಕ ಜನರು, ಅಣ್ಣ ತಮ್ಮದಿರು ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಅವ್ರ ಫ್ಯಾಮಿಲಿ ಸಿಗ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ಉದ್ದೇಶ ಮಾಡ್ತಕ್ಕಂಥ ಉದ್ದೇಶ. ಅಪ್ಪಿ, ಏನು ಹೇಳಿದ್ರು ಪೊಲೀಸರು?
ಇವ್ರು ಯಾರು ಏನು ಹೆಸರು ಹೇಳ್ತಾ ಇಲ್ವಂತೆ, ಯಾರು ಅಂತ ಏನು ಹೇಳ್ತಾ ಇಲ್ಲ.
ಅಪ್ಪಿ
ಏನಂತ ಕೇಳಿದ್ರೆ 9 ಬಾಯಿ ಮುಚ್ಕೊಂಡಿರು ಅಂತವ್ರೆ ಅಷ್ಟೇ, ಇನ್ನೇನು ಬರ್ತಾ ಇಲ್ಲ.
ಅಷ್ಟೇ.
ದಯವಿಟ್ಟು ಯಾರನ್ನ ಗೊತ್ತಿರೋರಿದ್ರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಅವ್ರ ಫ್ಯಾಮ್ಲಿ ಸೇರೋರ್ಗು ತಲುಪಲಿ ಅವ್ರ ವಿಡಿಯೋ.
ನಿಮ್ಮ ಹೆಸರಪ್ಪಿ?
ಮನೋಜನ.
ನಿಮ್ಮ ಸ್ನೇಹಿತರ ಹೆಸರು?
ತರುಣ್ ಅಂತ.
ತರುಣ್. ಯಾವ ಸ್ಟೇಷನ್ ಅಪ್ಪಿ?
ಕಸ್ಬಾ ಸ್ಟೇಷನ್.
ದೊಡ್ಡಬಳ್ಳಾಪುರ ಕಸ್ಬಾ ಸ್ಟೇಷನು.
ಕಸ್ಬಾ ಸ್ಟೇಷನ್. ಹಾಂ.
ನೋಡಿ ಸ್ನೇಹಿತರೆ, ಅಣ್ಣ ಏನು ಹೆಸರು? ಏನು ಹೆಸರು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರ ಎಲ್ಲಿ ಮನೆ ಹೇಳಣ್ಣ, ಮನೆ ಕಳಿಸ್ಕೊಡ್ತೀನಿ. ಅಲ್ಲಿಂದ ಕರ್ಕೊಂಬಂದವ್ರು ನೋಡು ಪೊಲೀಸವರು ಆಂಬುಲೆನ್ಸ್ ಮಾಡಿ ಸ್ನೇಹಿತರೆ, ನೋಡಿ ಕಾಣ್ತಾ ಇದೆಯಲ್ಲ, ಆಂಬುಲೆನ್ಸ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಪಾಪ ಈ ವ್ಯಕ್ತಿಯನ್ನು ರಕ್ಷಣೆ ಮಾಡೋಣ ಅಂತ ಹೇಳಿ ಪೊಲೀಸರು ಕಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ನೋಡಿ, ಅವ್ರ ಫ್ಯಾಮಿಲಿ ಯಾರಾದರೂ ಸಿಕ್ಕಿದ್ರೆ ನಂಬರ್ ನೋಡ್ಕೊಳ್ಳಿ, ಫೋಟೋ ನೋಡ್ಕೊಳ್ಳಿ. ದಯವಿಟ್ಟು ನಮ್ಮ ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿ. ನಮ್ಮ ಜನಸೇವಕ ಆಶ್ರಮದಲ್ಲಿ ಇರ್ತಾರೆ. ದಯವಿಟ್ಟು ನೋಡಿ, ಪಾಪ ಈ ರೀತಿ ಇದ್ದಾರೆ ನೋಡಿ. ಬ್ರದರ್, ಏನು ಅನ್ನಿಸ್ತು? ಹೆಂಗೆ ಏನು ಅನ್ನಿಸ್ತದೆ ಈ ಹುಡುಗ, ಈ ವ್ಯಕ್ತಿ ನೋಡ್ತಾ ಇದ್ರೆ? ಪಾಪ
ಅಯ್ಯೋ ಪಾಪ, ತುಂಬ ಒಳ್ಳೆಯವರು. ಅವ್ರಿಗೆ ಮಾತು ಬರ್ತಾ ಇದೆ, ಏನು ಬರ್ತಾ ಇದೆ ಅಷ್ಟೇ. ಅವ್ರ
ಮಾತಾಡ್ತಾರೆ, ಸ್ವಲ್ಪ ಮಾತಾಡ್ತಾ ಇಲ್ಲ.
ಸ್ವಲ್ಪ ಮಾತಾಡ್ತಾರೆ, ಗಾಬರಿ ಬೀಳ್ತಾ ಇದ್ದಾರೆ ಅಷ್ಟೇ ಅವರು.
ಹಾಂ ಅಣ್ಣ, ಅಣ್ಣವು ಮಂಜಣ್ಣ, ಹೆಸರು ಮಂಜಣ್ಣ, ಅಪ್ಪನ ಹೆಸರು
ಚನ್ನಬಸಪ್ಪ.
ಚನ್ನಬಸವ. ಯಾವೂರು?
ಹುಬ್ಳಿ.
ಹುಬ್ಳಿ. ಅಲ್ಲಿ ದೊಡ್ಡಬಳ್ಳಾಪುರ ಅಂದೆ. ಹೇಳೋಣ, ಕರೆಕ್ಟಾಗಿ ಹೇಳೋಣ, ನಮ್ಮ ಜನ ಶೇರ್ ಮಾಡ್ತಾರೆ, ಹೇಳೋಣ. ನೋಡಿ ಸ್ನೇಹಿತರೆ, ಇದು ಬಿಲ್ಡಿಂಗು ನೋಡಿ,
ಕರ್ಕೊಂಬಂದಿದ್ದೀನಿ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.
ಒರಿಜಿನಲ್ ಬೇಕಾಗಿತ್ತು ಸರ್ ಅದು ನಮಗೂ ಗಾಡಿ
ನೋಡಿ, ಇನ್ನು ಸ್ವಲ್ಪ ದಿನ ಇಲ್ಲಿರ್ತೀವಿ. ಆನಂತರ ನಮ್ಮ ಜಗದೀಶ್ ಚೌಧರಿ ಅಣ್ಣನವರು, BJP ಮುಖಂಡನವರು ಜಾಗ ಕೊಟ್ಟಿದ್ದಾರೆ, 5 ಗುಂಟೆ.
ಸರ್, ನೀವು ಅದೇ ಒರಿಜಿನಲ್ ಕೊಟ್ಟಿರೋ ಸರ್ ಟೋಕು, ಅದು ಒರಿಜಿನಲ್ಗೆ ಸೀಲ್ ಹಾಕ್ಸಿರೋದು
ಅಲ್ಲಿ ಜಾಗವನ್ನು ಕಟ್ಟಡವನ್ನು ಮಾಡಿಸ್ಬೇಕು.
ಸರ್.
ಇಂಥ ರೋಡಲ್ಲಿ ಇರತಕ್ಕಂಥ ದೇವ್ರ ಮಕ್ಕಳನ್ನು ಸೇವೆನ ಸಲ್ಲಿಸೋಕ್ಕೆ ಯಾರಾದರೂ ನಿಮ್ಮ ಕೈಯಲ್ಲಾದ ಸಹಾಯ ಮಾಡ್ಬೋದು ಕಟ್ಟಡಕ್ಕೆ.
ಎಲ್ಲ ಕೊಡೋದು.
ದಯವಿಟ್ಟು ಸಪೋರ್ಟ್ ಮಾಡಿ. AUTO GANGADHAR NELAMANGALA.
Sir, ಹಾಂ ಹಾಂ ಸರ್, ನೀವು ಪೆನ್ನ ಬರ್ದಿರೋದೈತೆ ನನ್ನ ಹತ್ರ, ಅದನ್ನು ಅವ್ರಿಗೆ ಕೊಡಬೇಕಾ?
ನೋಡಿ, ಇದು ಸ್ಟೇಷನ್ ಲೆಟ್ರು ಸ್ನೇಹಿತರೆ.
ಹಾಂ, ಸರಿ ಸರ್, ಆಯಿತು. ಹಾಂ ಹಾಂ, ಸರಿ ಸರ್, ಸರಿ ಸರ್.
ನೋಡಿ ಸ್ನೇಹಿತರೆ, ಇದು ಸ್ಟೇಷನ್ ಲೆಟ್ರು.
ಹಾಂ, ಓಕೆ ಸರ್.
ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇಂಥವ್ರಿಗಾಗಿ ನಿಮ್ಮ ಕೈಲಾದರೂ ಕೂಡ ಸಹಾಯ ಮಾಡ್ಬೋದು ಆಶ್ರಮ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ. ಇವ್ರ ಫ್ಯಾಮಿಲಿ ಯಾರಾದರೂ ಗೊತ್ತಿದ್ರೆ ಬಂದು ಕರ್ಕೊಂಡೋಗಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. Thank you ಇಬ್ಬರಿಗೂ, ಆಂಬುಲೆನ್ಸ್ ಡ್ರೈವರ್ಗಳಿಗೆ
ಹಾಂ, thanks welcome, welcome
Okay.
thank you.
driver.
ಪಾಪ ಒಂದು ವ್ಯಕ್ತಿನ ಕರ್ಕೊಂಬಂದಿದ್ದೀರಾ ಪೊಲೀಸರು ಹೇಳಿದ್ದಕ್ಕೆ. ಒಳ್ಳೇದಾಗಲಿ. ನಮಸ್ಕಾರ ದೇವರು.